Hi hello ನಮಸ್ತೆ ಕರ್ನಾಟಕ, ನೀವು ನೋಡ್ತಾ ಇರೋದು Nitya Karnataka TV ಚಾನಲ್. ಸ್ವಲ್ಪ ಬಂಡವಾಳ ಇದ್ರೂ ಸರಿ, ಜಾಸ್ತಿ ಬಂಡವಾಳ ಇದ್ರೂ ಸರಿ, ಎಲ್ಲದಕ್ಕೂ ಸರಿ ಅನ್ನುತ್ತೆ ರೆಡಿಮೇಡ್ ಬಟ್ಟೆ ಅಂಗಡಿ ಬಿಸ್ನೆಸ್. ಈ ಕಾಲದಲ್ಲಿ ಅತಿ ವೇಗವಾಗಿ ನಡೆಯೋ ಬಿಸ್ನೆಸ್ ನಲ್ಲಿ ಬಟ್ಟೆ ಅಂಗಡಿ ಬಿಸ್ನೆಸ್ ಕೂಡ ಒಂದಾಗಿದೆ. ಲೋ ಇನ್ವೆಸ್ಟ್ಮೆಂಟ್ ನಲ್ಲಿ ಹೈ ಪ್ರಾಫಿಟೇಬಲ್ ಬಿಸ್ನೆಸ್ ಕೂಡ ನಾವು ಮಾಡ್ಕೋಬಹುದು. ಸ್ನೇಹಿತರೆ, ಈ ಕಾಲದಲ್ಲಿ ಫ್ಯಾಷನ್ ಅನ್ನೋದು ದಿನೇ ದಿನೇ ಒಂದು ಹೊಸ ರೂಪ ತಾಳ್ತಾ ಇದೆ. ಅದರಲ್ಲಿಯೂ ಕಸ್ಟಮರ್ಸ್ ಏನಿರುತ್ತಾರೆ, ಅವರು ಲೋ ಕಾಸ್ಟ್ ನಲ್ಲಿ ಹೈ ಬ್ರ್ಯಾಂಡೆಡ್ ಬಟ್ಟೆಯನ್ನು ಕೇಳ್ತಾರೆ. ಸ್ನೇಹಿತರೆ, ಈ ಕಾಲದಲ್ಲಿ ಫ್ಯಾಷನ್ ಅನ್ನೋದು ದಿನೇ ದಿನೇ ಒಂದು ಹೊಸ ರೂಪ ತರ್ತಾ ಇದೆ. ಹಾಗೆ ಎಲ್ಲರೂ ಇವಾಗ ಲೋ ಕಾಸ್ಟ್ನಲ್ಲಿ ಬ್ರ್ಯಾಂಡೆಡ್ ಬಟ್ಟೆ ಕೇಳ್ತಾರೆ. ಇವಾಗ ಎಲ್ಲರೂ ಲೇಡೀಸ್ ಆಗಲಿ, ಜೆಂಟ್ಸ್ ಆಗಲಿ ಅಥವಾ ಸಣ್ಣ ಮಕ್ಕಳು ಕೂಡ ಹೊಸ ಫ್ಯಾಷನೇಬಲ್ ಬಟ್ಟೆ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ರೆಡಿಮೇಡ್ ಬಟ್ಟೆ ಅಂಗಡಿ ಬಿಸ್ನೆಸ್ ಹೈ ಪ್ರಾಫಿಟೇಬಲ್ ಬಿಸ್ನೆಸ್ ಆಗ್ತಾ ಇದೆ. ಯಾರಾದರೂ ಒಂದು ಸಣ್ಣ ಬಟ್ಟೆ ಅಂಗಡಿ ಬಿಸ್ನೆಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದರಲ್ಲಿ ಒಳ್ಳೆ ಅರ್ನಿಂಗ್ ಕೂಡ ಮಾಡ್ಬೋದು. ಅದೇ ರೀತಿ ಯಾರಾದರೂ ಒಂದು ಬಟ್ಟೆ ಬಿಸ್ನೆಸ್ ಹಾಕಬೇಕು ಅಂತ ಪ್ಲ್ಯಾನಿಂಗ್ನಲ್ಲಿ ಇದ್ದೀರಾ, ಯಾವೆಲ್ಲ ಸ್ಟ್ರಾಟಜಿ ಯೂಸ್ ಮಾಡಬೇಕು, ಹಾಗೆ ಎಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಬರುತ್ತೆ ಅಂತ ಸಕ್ಸಸ್ಫುಲ್ ಆಗಿ ನಡೆಸ್ಕೊಂಡು ಹೋಗ್ತಾ ಇರೋ ಲೈಫ್ ಸ್ಟೈಲ್ ಅಂಗಡಿಯ ಓನರ್ ಜೊತೆ ನಾವೀಗ ಮಾತಾಡೋಣ ಬನ್ನಿ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ಸಂತೋಷ್ ಅಂತ ಮೇಡಮ್.
ಸರ್, ನೀವು ಬಟ್ಟೆ ಅಂಗಡಿ ಬಿಸ್ನೆಸ್ ಮಾಡ್ಬೇಕಂತ ಮೊದಲಿಂದನೂ ಪ್ಲಾನ್ ಇತ್ತ ಮತ್ತು ನಿಮ್ಮ ಜರ್ನಿ ಹೇಗಿತ್ತು?
ಮೇಡಮ್, ನಮ್ಮದೇನು ಬಟ್ಟೆ ಅಂಗಡಿ ಹಾಕಬೇಕಂತ ಪ್ಲ್ಯಾನ್ ಇರಲಿಲ್ಲ ಮೇಡಮ್. ನಾನು ಡಿಪ್ಲೊಮಾ ಸ್ಟೂಡೆಂಟು, ಜಾಬ್ ಮಾಡ್ತಾ ಇದ್ದೆ ಕಂಪ್ನಿಯಲ್ಲಿ. ಅದು ಕೊರೋನಾದ ಕಾಲ ಅದು ಲಾಕ್ಡೌನ್ ಆಯಿತು, ನಾನು ತೆಗೆದುಬಿಟ್ರು. ಮತ್ತು ಇಲ್ಲಿ ಬಂದುಬಿಟ್ಟು ನಾನು ಜಾಬ್ ಅದು ಬಿಸ್ನೆಸ್ ಹಾಕಿ ಪ್ಲ್ಯಾನ್ ಮಾಡಿದೆ ಮ್ಯಾಮ್. ಯಾವ ಥರ ಮಾಡಬೇಕು ಅಂತೆಲ್ಲ ಸ್ವಲ್ಪ ಎಲ್ಲ ಸ್ಟಡಿ ಮಾಡಿದೆ. Two month three month four month study ಮಾಡಿದೆ. ಸ್ಟಡಿ ಮಾಡಿಬಿಟ್ಟು ನಾನು ಒಂದು ಸ್ವಲ್ಪ ಪ್ಲೇಸ್ ನೋಡಿದೆ, ಇಲ್ಲಿ ಹಾಕಬೇಕು ಅಂತ ಸ್ಟಡಿ ಮಾಡಿಬಿಟ್ಟು ದುಕಾನ್ ಹಾಕಿದ್ದೀನಿ ಮೇಡಮ್.
ಮತ್ತು ನಿಮ್ದು ಇನ್ವೆಸ್ಟ್ಮೆಂಟ್ ಎಷ್ಟಾಗಿತ್ತು ಸರ್?
ಮೇಡಮ್, ನಮ್ಮದು ಸ್ಟಾರ್ಟಿಂಗ್ ಬಂದುಬಿಟ್ಟು ಮೇಡಮ್ ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗಿತ್ತು ಮೇಡಮ್.
ಸರ್, ಇದು ಶಾಪ್ ನಿಮ್ಮ ಸ್ವಂತ ಅಥವಾ ರೆಂಟ್?
ರೆಂಟ್ ಮೇಡಮ್ ಇದು.
ಸರ್, ನಿಮ್ದು ರೆಂಟ್ ಎಷ್ಟಾಗುತ್ತೆ ಮಂತ್ಲಿ?
ಇದು ಏಳು ಸಾವಿರ ರೂಪಾಯಿ ರೆಂಟ್ ಇದೆ ಮಂತ್ಲಿ.
ಸರ್, ಇವಾಗೆಲ್ಲ ಆನ್ಲೈನ್ ಶಾಪಿಂಗ್ ಅಂತೆ ಫ್ಲಿಪ್ಕಾರ್ಟು, ಮೀಶೋ, ಅಮೆಝಾನಲ್ಲಿ ಅದರಲ್ಲೇ ಜಾಸ್ತಿ ಶಾಪಿಂಗ್ ಮಾಡ್ತಾರೆ. ಅದರಿಂದ ನಿಮ್ಗೆ ಏನಾದರೂ ಎಫೆಕ್ಟ್ ಆಗಿದೆಯಾ?
ಮೇಡಮ್, ಎಫೆಕ್ಟ್ ಅಂತೂ ಆಗಿರುತ್ತೆ ಮೇಡಮ್. ನಾವೇನು ಮಾಡಿವಿ ಅಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಅದ ರೀ, ವಾಟ್ಸಪ್ ಗ್ರೂಪ್ ಅದ ರೀ, ವಾಟ್ಸಪ್ ಮತ್ತು ಚಾನೆಲ್ನೂ ಅದ ರೀ. ನಾವೇನು ಮಾಡ್ತೀವಿ, ಹೊಸ ಹೊಸ ಸ್ಟಾಕ್ ಬಂತಲ್ಲ, ಇದ್ರ ಫೋಟೋ ತೆಗೆದ್ಬಿಟ್ಟು ನಾವು ಅದ್ರ ಹಾಕ್ತಾ ಇರ್ತೀವಿ. ಅದನ್ನ ನೋಡಿ ಕಸ್ಟಮರ್ ನಮ್ಮ ಶಾಪಿಗೆ ಬರ್ತಾ ಇರ್ತಾರೆ ಮೇಡಮ್. ಇದಕ್ಕೆ ನಮಗೇನು ಪ್ರಾಬ್ಲಮ್ ಇಲ್ಲ, ಬಟ್ ನಮ್ಮ ಶಾಪ್ ಬಗ್ಗೆ ಗುಡ್.
ಸರ್, ನೀವು ಸ್ಟಾರ್ಟಿಂಗ್ ಶಾಪ್ ಹಾಕ್ಬೇಕಂದ್ರೆ ಏನೇನೆಲ್ಲ ಪ್ರಾಬ್ಲಮ್ಸ್ ಬಂತು ಮತ್ತು ಲಾಸ್ ಆಗ್ತಿತ್ತಾ ಏನು ಪ್ರಾಫಿಟ್ ಆಗ್ತಿತ್ತು ಸರ್?
ಮೇಡಮ್, ನಮಗಂತೂ ಭಾಳ ಲಾಸ್ ಆಗಿದೆ. ಸ್ಟಾರ್ಟಿಂಗ್ ಒಂಬತ್ತು ತಿಂಗಳ ತನಕ ಒಂದು ರೂಪಾಯಿ ಗಿರಿಕಿ ಇಲ್ಲ, ಎಲ್ಲ ಭಾಳ ಕಷ್ಟ ಅನುಭವಿಸಿ ಮೇಡಮ್. ಬರೋದು ಕಸ್ಟಮರ್ ಹೋಗೋದು ನಮಗೇನು ಅರ್ಥ ಆಗ್ತಿರ್ಲಿಲ್ಲ, ನಮ್ಮಲ್ಲಿ ಸ್ಟಾಕ್ ಇರಲಿಲ್ಲ. ಆಮ್ಯಾಗ ನಾನು ವಿಚಾರ ಮಾಡಿದೆ, ಏನು ವಿಚಾರ ಮಾಡಿದೆ, ನನ್ನದೇ ಓನ್ ಪ್ರೊಡಕ್ಷನ್ ಮಾಡ್ಕೊಂಡ, ನನ್ನದೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡು ಅವಾಗೆಲ್ಲ ಕಸ್ಟಮರ್ ಭಾಳಷ್ಟು ಮಂದಿ ಹೊಂಟ್ರ. ಮತ್ತು ನಾನು ಎಲ್ಲ ಕಡೆನೂ ಆಕ್ಟಿವ್ ಇದ್ದೀನಿ, ಸೋಷಿಯಲ್ ಮೀಡಿಯಲ್ಲಿ, ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮ್ ಎಲ್ಲದನ್ನು ಆಕ್ಟಿವ್ ಆಗಿದ್ದೀನಿ. ಈ ಕಸ್ಟಮರ್ ಫುಲ್ ಬರ್ತಾ ಇದ್ದಾರೆ ಮೇಡಮ್. ಸ್ಟಾರ್ಟಿಂಗ್ ಭಾಳಷ್ಟು ಪ್ರಾಬ್ಲಮ್ ನಾನು ಫೇಸ್ ಮಾಡಿದೆ. ಒಂಬತ್ತು ತಿಂಗಳ ತನಕ ಫುಲ್ ಪ್ರಾಬ್ಲಮ್ ಫೇಸ್ ಮಾಡೀನಿ.
ಓಕೆ ಸರ್, ಇವಾಗ ಕಸ್ಟಮರ್ ಫುಲ್ ಬರ್ತಿದ್ದಾರೆ ಸರ್?
ಹಾಂ ಮೇಡಮ್, ಈ ಕಸ್ಟಮರ್ ಫುಲ್ಲಾಗಿ ಹೊಂಟಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಬೇಕಾದ್ರೆ ಕಸ್ಟಮರ್ ಒಂದು ಸ್ವಲ್ಪ ತೋರಿಸ್ರಿ ಕ್ಯಾಮ್ರಾ, ಫುಲ್ ಕಸ್ಟಮರ್ ಹೊಂಟಾರ, ನಮ್ದೇನು ಪ್ರಾಬ್ಲಮ್ ಇಲ್ಲ, ಬೆಸ್ಟ್ ಅದ ಈಗ.
ಸರ್, ಇವಾಗ ಯಾರಾದರೂ ಒಬ್ರು ನಮ್ಮ ಕ ಶಾಪ್ ಹಾಕ್ಬೇಕಂದ್ರೆ ಅವ್ರಿಗೆ ಏನು ಥಾಟ್ಸ್ ಇಟ್ಕೋಬೇಕ್ರಿ ಸರ್? ಅಂದ್ರೆ ಇವಾಗ ಒಂದು ಶಾಪ್ ಹಾಕ್ಬೇಕಂತ ಥಿಂಕ್ ಮಾಡಿದ್ರೆ ಬಟ್ಟೆ ಅಂಗಡಿದು.
ಅವ್ರು ಅವ್ರು ನೋಡ್ರಿ madam, thought first of all ಅವರಿಗೆ ನಾಲೆಜ್ ಬರಬೇಕು. ಏನು ನಾಲೆಜ್, ಬಟ್ಟೆ ಎಲ್ಲಿ ಸಿಗಬೇಕು, ಎಲ್ಲಿಂದ ಪರ್ಚೇಸ್ ಮಾಡಬೇಕು, ಯಾವ ಥರ ಸೇಲ್ ಮಾಡಬೇಕು. ಕಸ್ಟಮರ್ ಎಲ್ಲ ಪ್ರಕಾರ ಸೇಮ್ ಇರಂಗಿಲ್ಲ, ಎಲ್ಲ ಕಸ್ಟಮರ್ ಬೇರೆ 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 ಇರ್ತಾರೆ. ಯಾರ ಮೆಂಟಾಲಿಟಿ ಹೆಂಗಿರ್ತದೆ ಗೊತ್ತಿಲ್ಲ. ಪೆಲ್ಲ ನಮ್ಮ ಕಮ್ಯುನಿಕೇಷನ್ ಸ್ಕಿಲ್ ಬರಬೇಕು, ಸೇಲಿಂಗ್ ಸ್ಕಿಲ್ ಬರಬೇಕು, ಯಾವ ಥರ ಮಾತಾಡಬೇಕು, ಬಟ್ಟೆ ಎಲ್ಲಿ ಸಿಗ್ತದೆ ಪರ್ಚೇಸ್ ನಾಲೆಜ್ ಇರಬೇಕು. ಅವೆಲ್ಲ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಫೋನ್ ಹಚ್ಚಿ ಅಂತೇಳಿ ಎಲ್ಲ ಡೀಟೇಲ್ಸ್ ಎಲ್ಲ ಹೇಳ್ಕೊಡ್ತೀನಿ ಮೇಡಮ್.
ಎಲ್ಲ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಅದ ರೀ. ಬೇಕಾದ್ರೆ ಬ್ರಾಂಚ್ ಕೊಡ್ತೀನಿ ಅವ್ರಿಗೆ ನಾವು.
ಹೋಗ್ಬೇಕಿದ್ರೆ ನಿಮ್ಮ ಹತ್ರ ಹೋಲ್ಸೇಲ್ನು ತೊಗೋಬೋದಾ ಸರ್?
ನಮ್ದು ಹೋಲ್ಸೇಲ್ನೂ ತೊಗೋಬೋದು, ನನ್ನ ಬ್ರಾಂಚ್ ಬೇಕಾದ್ರೆ ಕೊಡ್ತೀನಿ ಅವ್ರಿಗೆ ನಾವು.
ಓಕೆ, ನಿಮ್ಮ ಬ್ರ್ಯಾಂಚ್ನು ಮಾರಿ ಕೊಡ್ತೀರಾ ಸರ್?
ಹಾಂ ಮೇಡಮ್, ನಮ್ಮ ಬ್ರಾಂಚ್ ಯಾಕಂದ್ರೆ ನಮ್ಮದೇ ಹೇಳಿದೆ ನಿಮ್ಗೆ, ನಮ್ಮದೇ ಓನ್ ಪ್ರೊಡಕ್ಷನ್ ಅದ ರೀ, ನಮ್ಮದೇ ಲೈಫ್ ಸ್ಟೈಲ್ ಹೆಸರು ಎಲ್ಲ ಕಡೆ ಬೇಕಾದ್ರೆ ನೋಡ್ಬೋದು ನೀವು.
ಹಾಂ, okay sir,
ಎಲ್ಲ ಲೈಫ್ ಸ್ಟೈಲ್ ನಮ್ಮ ಹೆಸರು ಅದ ರೀ. ನಮ್ಮದು ಬ್ರಾಂಚ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ.
okay sir, okay
ಅವ್ರು ಏನು ಬೇಕಾದ್ರೆ ಕಾಲ್ ಮಾಡಂತೇಳಿ ನಾವೆಲ್ಲ ಬ್ರಾಂಚ್ ಎಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಇರ್ತಾವೆ ರೀ, ಎಲ್ಲ ನಾನು ಫಾಲೋ ಅಲ್ಲಿ ಸಿಗ್ನೇಚರ್ ಮಾಡಿಕೊಟ್ಟು ಎಲ್ಲ ಮಾಡ್ಕೊಡ್ತೀನಿ
okay sir. Sir, ಅವರು ಇನ್ವೆಸ್ಟ್ಮೆಂಟ್ ಹಾಕಿ ನಿಮ್ಮ ಹತ್ರ ಎಷ್ಟು, ಅವ್ರು ಎಷ್ಟು ಇನ್ವೆಸ್ಟ್ಮೆಂಟ್ ತೊಗೊಂಬರ್ಬೇಕು ಸರ್ ನಿಮ್ಗೆ?
ಮೇಡಮ್. ಮಿನಿಮಮ್ ಟು ಮಿನಿಮಮ್ ಅವ್ರಿಗೆ ಕಾಲ್ ಮಾಡಂತೇಳಿ ಮೇಡಮ್ ಅಂಡರ್ಸ್ಟ್ಯಾಂಡ್ ಹೇಳ್ತೀವಿ ಆ ಥರ ಅಂತೆಲ್ಲ ಏನಿಲ್ಲ. ಅವೆಲ್ಲ ಮೂರು ಲಕ್ಷ ಮೂರು ಲಕ್ಷ ಓಕೆ, ಎರಡು ಲಕ್ಷ ಎರಡು ಲಕ್ಷ ಓಕೆ, ಐದು ಲಕ್ಷ ಐದು ಲಕ್ಷ ಓಕೆ, ಡಿಪೆಂಡ್ ಆನ್ ಓನ್ ಅವ್ರು ಯಾವ ಥರ ಅಮೌಂಟ್ ಹೇಳ್ತಾರೆ ಆ ಥರ ಸೆಟಪ್ ಮಾಡ್ಕೊಡ್ತೇವೆ ರೀ.
ನಿಮ್ದು ಬೇರೆ ಕಡೆ ಎಲ್ಲಾದರೂ ಬ್ರಾಂಚಸ್ ಇದಾವಾ sir?
ಇಲ್ಲ ಮೇಡಮ್, ಎಲ್ಲ ಕಡೆ ಬ್ರಾಂಚಸ್ ಅಂತೂ ಇಲ್ಲ. ಈಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ, ಯಾಕಂದ್ರೆ ನಂದೇ ಓನ್ ಪ್ರೊಡಕ್ಷನ್ ಅದ, ಪ್ಯಾಂಟು ನಂದೇ ಪ್ರೊಡಕ್ಷನ್ ಅದ ರೀ, ಶರ್ಟು ನಂದೇ ಪ್ರೊಡಕ್ಷನ್ ಅದ.
Okay sir,
ಅವ್ರನ್ನ Branches ಕೊಡ್ತಾ ಇದ್ದೀನಿ ಪ್ಲ್ಯಾನ್ ಅದ ಮೇಡಮ್.
okay sir. ಸರ್, ನೀವಾಗ ಹೇಳಿದ್ರಿ ನಿಮ್ಗೆ ಬಟ್ಟೆಗಳು ನೀವು ಓನ್ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ ಅಂತ ಹೇಳಿದ್ರ, ಬಟ್ ಇವೆಲ್ಲ ಎಲ್ಲಿ ರೆಡಿ ಮಾಡ್ತೀರಿ ಸರ್?
ನಮ್ಮ ಇಲ್ಲೇ ಸೋಲಾಪುರದ ರೆಡಿ ಮಾಡ್ತೀವಿ ಮೇಡಮ್. ನಮ್ಮದೇ ಓನ್ ಅದ ಫ್ಯಾಕ್ಟ್ರಿಗಳದರಲ್ಲಿ factory ಎಲ್ಲ ರೆಡಿ ಮಾಡ್ತೀವಿ, ಎಲ್ಲ ಡಿಸ್ಪ್ಯಾಚಲ್ಲಿ ಮಾಲ್ ಬರ್ತದೆ.
Okay sir,
ಯಾರಿಗೆ ಬೇಕಾದ್ರೂ ಹೋಲ್ಸೇಲ್ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿರಿ ಕೊಟ್ಬಾರ್ದು. ಇನ್ನೂ ಇನ್ನೂ ಅಕಸ್ಮಾತ್ ಅವರು ಬ್ರಾಂಚಸ್ ಬೇಕಂದ್ರೂ ನಾವು ಪ್ರೊವೈಡ್ ಮಾಡ್ತೀವಿ ಮೇಡಮ್.
okay
ಇದು ಒಂದು ಬ್ರಾಂಚ್ ಅದ ರೀ, ಎಲ್ಲಿ ಬೇಕಾದ್ರೂ ಬ್ರಾಂಚಸ್ ಪ್ರೊವೈಡ್ ಮಾಡ್ತೀವಿ.
okay
ಇದು ಕ್ವಾಲಿಟಿ ಮಾತ್ರ ಏವನ್ ಕೊಡ್ತೀವಿ, ಫಿಟ್ಟಿಂಗ್ ಎಲ್ಲ ಏವನ್ ಕೊಡ್ತೀವಿ, ಫಿನಿಶಿಂಗ್ ಗಿನಿಶಿಂಗ್ ಎಲ್ಲ ಏವನ್ ಇರ್ತದೆ.
okay sir,
ನಿಮ್ಗೆಲ್ಲ ಕಾಂಟ್ಯಾಕ್ಟ್ ಮಾಡಿರಿ, ಎಲ್ಲ ಯಾವ ಥರ ಹಾಕಬೇಕು ಏನಿಲ್ಲ ಕ್ವಶನ್ಸ್ ಎಲ್ಲ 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 ಕ್ಲಿಯರ್ ಹೇಳ್ತೀವಿ.
ಹಾಂ ಓಕೆ ಸರ್. ಸರ್, ಇವಾಗ ಏನಿದೆ ಕಸ್ಟಮರ್ ಈ ಟೈಪೇ ಬೇಕಂದ್ರೂ ಆ ಥರನೂ ರೆಡಿ ಮಾಡಿ ಕೊಡ್ತೀರಾ ನೀವು ಸರ್?
ಹಂಡ್ರೆಡ್ ಪರ್ಸೆಂಟ್ ಮೇಡಮ್, ಯಾವ ಥರ ಬೇಕು, ಎಷ್ಟು ಪೀಸ್ ಬೇಕು ಅಷ್ಟು ಪೀಸ್ ರೆಡಿ ಮಾಡಿಕೊಡ್ತೀವಿ ಎಲ್ಲ.
ಇಲ್ಲ, ನಾವು ಇವಾಗ ಒಂದು ಡಿಸೈನ್ ತೊಗೊಂಬಂದರು ಅವ್ರಿಗೆ ನಮಗೆ ಈ ಥರನೇ ಬೇಕಂತ ಹೇಳಿದ್ರು ಪ್ರೊವೈಡ್ ಮಾಡ್ತೀರಾ sir?
ಹೌದು ಹೌದು, ಸೇಮ್ ರೆಡಿ ಮಾಡಿಕೊಡ್ತೀವಿ, Provide ಮಾಡ್ತೀವಿ ಮೇಡಮ್. ಹಾಗೆ ಟೈಮ್ ಬೇಕು madam, two three days time ಕೊಟ್ಟರೆ ನಾವು ಸೇಮ್ ಟು ಸೇಮ್ ರೆಡಿ ಮಾಡಿಕೊಡ್ತಾರೆ ಇರ್ತಾರೆ.
Okay sir,
ಯಾಕಂದ್ರೆ ನಾವು ಓನ್ ಮ್ಯಾನುಫ್ಯಾಕ್ಚರ್ ಇದೀವಿ, ನಾವಂತೂ ಹೋಲ್ಸೇಲ್ ಪರ್ಚೇಸ್ ಮಾಡಲ್ಲ, ಏನು ಮಾಡಲ್ಲ, ನಾವು ಹೆಂಗೆ ಬೇಕು ರೆಡಿ ಮಾಡಿಕೊಡ್ಬೋದು
okay sir, okay sir. ಸರ್, ಇವಾಗ ಏನಿದೆ ಎಲ್ಲರೂ ಬಟ್ಟೆ ಅಂಗಡಿ ಹಾಕಿ ಲಾಭ ಲಾಭ ಆಗ್ಲಾರ್ದೆ ಲಾಸ್ನಲ್ಲಿದ್ದು ಬಟ್ಟೆ ಅಂಗಡಿ ತೆಗಿತಾರೆ, ಅದು ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ಮೇಡಮ್. ಫಸ್ಟ್ ಆಫ್ ಆಲ್ ಅಂತೂ ರಾಂಗ್ ಡಿಸಿಷನ್ ತಗೋತಾರೆ ಮೇಡಮ್, ರಾಂಗ್ ಪ್ಲೇಸಲ್ಲಿ ಹಾಕಿರ್ತಾರೆ.
Okay sir,
ಎಲ್ಲಿ ಪ್ರಾಪರ್ ಹಾಕ್ಬೇಕಲ್ಲಿ ಪ್ರಾಪರ್ ಹಾಕಂಗಿಲ್ಲ ಮೇಡಮ್, ರಾಂಗ್ ಪ್ಲೇಸಲ್ಲಿ ಹಾಕಿರ್ತಾರೆ. ಪ್ರಾಡಕ್ಟ್ ಆ್ಯಕ್ಚುಲಿ ಕ್ವಾಲಿಟಿ ಕೊಡ್ಬೇಕು ಮೇಡಮ್.
okay sir.
Quality ಕೊಟ್ಟು ರೇಸ್ ರೀಸನಬಲ್ ರೇಸ್ ಕೊಟ್ಟರಲ್ಲ ಕಸ್ಟಮರಿಂದ ಆಟೋಮೆಟಿಕ್ ಬರ್ಬೋದು ಮೇಡಮ್. ಇದು ಹೇಳಕ್ಕೆ ಇಷ್ಟಪಡ್ತೀನಿ
ಸರ್, ಈ ಕಾಲದಲ್ಲಿ ಒಂದು ಬಟ್ಟೆ ಅಂಗಡಿಯನ್ನ ಒಂದು ಮಟ್ಟದಲ್ಲಿ ಒಯ್ಬೇಕಂದ್ರೆ ಏನು ಮಾಡ್ಬೇಕು, ಏನು ಥಾಟ್ಸ್ ರೀ ಇದಾವ ನಿಮ್ ಸರ್ ನಿಮ್ಮ ಪ್ರಕಾರ?
ಮೇಡಮ್. ಫಸ್ಟ್ ಆಫ್ ಆಲ್ ಅಂದ್ರೆ ಎಲ್ಲ ಸೋಷಿಯಲ್ ಮೀಡಿಯಾ ಆಕ್ಟಿವ್ ಆಗಿರಬೇಕು. ಅದು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಏನಕ್ಕೆ ಅಲ್ಲಿ ಆಕ್ಟಿವ್ ಆಗಿರಬೇಕು.
Okay
ಅವರೆಲ್ಲ I D ಇನ್ಸ್ಟಾಗ್ರಾಮಾಗ ಇರಬೇಕು.
okay
ಟ್ರೆಂಡಿಂಗ್ ಟ್ರೆಂಡಿಂಗ್ ಬಂದಿರೋ ಮೆಟೀರಿಯಲ್ನ ಫೋಟೋ ಅಲ್ಲಿ, ವೀಡಿಯೋ ಅಲ್ಲಿ ಏನಾದ್ರು ರೀಲ್ಸ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಬೇಕು. ಅದನ್ನ ನೋಡ್ಬಿಟ್ಟು ಕಸ್ಟಮರ್ ಅಟ್ರಾಕ್ಟ್ ಆಗ್ತಾನ, ಬಂದವನು ರೀಚ್ ಆಗ್ಬೋದು.
okay sir, okay sir,
ಹೆಂಗಂದ್ರೆ ನಮ್ಮ ಥರ ಸೇಮ್ ನಮ್ಗೆ ನೋಡಿ ಹಂಗೆಲ್ಲ ಟ್ರೆಂಡಿಂಗ್ ಇದೀನಿ ಎಲ್ಲ ನಮ್ಮ ಥರ ನೀವು ವೀಡಿಯೋಗಳು ಮಾಡಿ ಹಾಕ್ದೇವಲ್ಲ, ಶಾಪಿಂಗ್ ಟ್ರೆಂಡಿಂಗ್ ಬರ್ಬೋದು, ಸೇಲಿಂಗ್ ಅವರು ಪ್ರಾಫಿಟ್ನೂ ಆಗ್ಬೋದು.
okay sir.
ಕೇಳಿದ್ರಲ್ಲ ಸ್ನೇಹಿತರೆ, ಒಂದು ಬಟ್ಟೆ ಬಿಸ್ನೆಸ್ ಆಗಬೇಕು ಅಂದರೆ ಯಾವ್ಯಾವೆಲ್ಲ ಸ್ಟ್ರಾಟಜಿ ಯೂಸ್ ಮಾಡಬೇಕು ಅಂತ. ನೀವು ನಿಮ್ಮ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಗಳಿಸಬಹುದು. ಹಾಗೆ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.